ಹಾಯ್ ಎಲ್ರಿಗೂ ನಮಸ್ಕಾರ, welcome to the new vlog. So ಎಲ್ಲ ಕನ್ನಡಿಗರಿಗೂ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಈ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ನಾನು ನಿಮಗೆ ಒಂದು ತುಂಬ ದುಃಖಕರವಾದ ಒಂದು ಸಂಗತಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ್ಯಂಡ್ ನೀವೇ ನೋಡ್ಕೊಬನ್ನಿ, ಈ ಪಿಕ್ಚರ್ನ ಹಾಕ್ತಾಯಿದ್ದೀನಿ. So this is the thing, the Bangalore is ranked as the third worst city in India. And ರಾಜಧಾನಿ ಬೆಂಗಳೂರನ್ನ ವರ್ಸ್ಟ್ ಸಿಟಿ ಅಂತ ಹೇಳೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ. ಈ ಸರ್ವೆ ಆಗಿದ್ದು ಲಾಸ್ಟ್ ಸೆಪ್ಟೆಂಬರಲ್ಲಿ. ಈ ಸೆಪ್ಟೆಂಬರಲ್ಲಿ ಆಗಿರೋ ಸರ್ವೆ ಏನು ಹೇಳ್ತಾ ಇದೆ ಅಂದರೆ, ಮೈಸೂರು ಬೆಂಗಳೂರಿಗಿಂತ ತುಂಬ ಒಳ್ಳೆ ಸಿಟಿ ಜನರು ಲೀವ್ ಮಾಡೋದಕ್ಕೆ, ಇಲ್ಲ ಡೇ ಟು ಡೇ ಲೈಫ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ಅಂತ ಆ ಸರ್ವೆ ಹೇಳ್ತಾ ಇದೆ. So Mysuru is a very good city, okay, ಅದರಲ್ಲಿ ಯಾವುದೇ ರೀತಿಯಾದ ಸೆಕೆಂಡ್ ಥಾಟ್ ಇಲ್ಲ. ಬಟ್ ಆದರೆ ರಾಜಧಾನಿ ಬ್ಯಾಂಗ್ಳೂರ್ನ ಥರ್ಡ್ ವರ್ಸ್ಟ್ ಸಿಟಿ ಅಂತ ಹೇಳೋದು ಎಷ್ಟು ಕರೆಕ್ಟ್ ಅಂತ ಇಲ್ಲಿರುವಂಥ ಜನರೇ ಯೋಚನೆ ಮಾಡಬೇಕು. ಸುಮಾರು 1970ಸಲ್ಲಿ ಬ್ಯಾಂಗ್ಳೂರಲ್ಲಿದ್ದಂಥ ಪಾಪ್ಯುಲೇಷನ್ಗೂ ಈಗಿರುವಂಥ ಪಾಪ್ಯುಲೇಷನ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಆ್ಯಂಡ್ the thing is, ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಮತ್ತು ಲಿವಿಂಗ್ ಕಾಸ್ಟು ತುಂಬ ಜಾಸ್ತಿ ಆಗಿದೆಯಂತೆ. ಸೊ ಯಾರಿಂದ ಜಾಸ್ತಿ ಆಗಿರೋದು? ಇಲ್ಲಿರೋ ಜನರಿಂದ ಅಂತೂ ಅಲ್ಲ. ಸೊ ನೀವು ನೋಡ್ಬೋದು, ಇಲ್ಲಿರೋ ಜನರು ಆರಾಮಾಗೇ ಇದ್ದಾರೆ. The localites are very happy with what they have, because ಅವ್ರಿಗೆ ಆ ಬೆಂಗಳೂರು ಲೈಫ್ ಇಷ್ಟ. ಆ್ಯಂಡ್ ದೀಪಾವಳಿ ಟೈಮಲ್ಲಿ ನೀವು you can feel the difference between the actual Bangalore and the usual Bangalore. ಎಷ್ಟು ಫ್ರೀ ಆಗಿತ್ತು ನಮ್ಮ ಬ್ಯಾಂಗ್ಳೂರ್ ಅಂತ. ಈ traffic, congestion, cost of living ಇದೆಲ್ಲ ಯಾರಿಂದ ಇನ್ಕ್ರೀಸ್ ಆಗಿರೋದು ಅಂದರೆ, the one who have come to Bangalore to survive their lives. ಅಲ್ಲಿಂದ ಇಲ್ಲಿಗೆ ಬಂದು ಬ್ಯಾಂಗ್ಳೂರ್ನ ವರ್ಸ್ಟ್ ಸಿಟಿ, ಟ್ರಾಫಿಕ್ ಆಗ್ತಾ ಇಲ್ಲ, ನಮಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ, ಕಾಸ್ಟ್ ಆಫ್ ಲಿವಿಂಗ್ ಅಂತ ಹೇಳಿದ್ರೆ ಅದು ಅವ್ರ ತಪ್ಪು. ಪಾಪ್ಯುಲೇಷನ್ ಜಾಸ್ತಿ ಆಗಿರೋದು ಯಾರಿಂದ ಗುರು? ಎಲ್ಲ ಹೊರಗಡೆಯಿಂದ ಬಂದಿರೋರಿಂದ. ಆ್ಯಕ್ಚುಲಿ ಬೆಂಗಳೂರು ಸ್ವರ್ಗ. ಈ ಸ್ವರ್ಗನ ಹಾಳು ಮಾಡಿರೋರು ಅವರೇ ಅಲ್ವಾ? ಈಗ ಅವ್ರು ಮಾಡಿರೋ ಸರ್ವೆಯಲ್ಲಿ ಬೆಂಗಳೂರನ್ನ ವರ್ಸ್ಟ್ ಸಿಟಿ ಅಂತ ಕರೆಯೋದು ಯಾವ ನ್ಯಾಯ ಅಲ್ಲ ಗುರು? ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರುಗಳಲ್ಲಿ, ನಿಮ್ಮ ಜಾಗದಲ್ಲಿ ತಿನ್ನೋದಕ್ಕಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಇರೋದಕ್ಕೆ ನೆಟ್ಟಗಿಲ್ಲ ಅಂತ ನಮ್ಮ ಜಾಗಕ್ಕೆ ಬಂದು ನಮ್ಮ ಜಾಗನೇ ವರ್ಸ್ಟ್ ಸಿಟಿ ಅಂತ ಹೇಳೋದು ನಿಮ್ಗೆ ಯಾರಿಗಾದ್ರೂ ನ್ಯಾಯ ಅನ್ಸುತ್ತಾ? ಹೋಗ್ಲಿ, ಹೇಳೋದಕ್ಕೆ ನಿಮಗೆ ಬಾಯಾದರೂ ಹೆಂಗೆ ಬರುತ್ತೆ? ಇಲ್ಲಿ ನನ್ನ ತಿಂತೀರಾ, ಇಲ್ಲಿ ನೀರೇ ಕುಡಿತೀರಾ, ಆದರೂ ಹೇಳ್ಕೊತೀರಾ ನಮ್ಮಿಂದನೇ ಈ ಕರ್ನಾಟಕ ಬ್ಯಾಂಗ್ಳೂರೆಲ್ಲ ಹಿಂಗೆ ಬೆಳೆದಿರೋದು ಅಂತ.
ಆ್ಯಕ್ಚುಲಿ ನಿಮ್ಮಿಂದ ಏನು ನಮ್ಮ ಕರ್ನಾಟಕ ಇಷ್ಟೊಂದೆಲ್ಲ ಬೆಳೆದಿಲ್ಲ. ನೀವು ಬರೋದಕ್ಕಿಂತ ನೂರಾರು ಸಾವಿರಾರು ವರ್ಷಗಳಿಂದ ನಿಮ್ಮ ಊರುಗಳಲ್ಲಿ ಇಲ್ಲದಿರುವಂಥ ಎಷ್ಟೋ ಸೌಲಭ್ಯಗಳು ನಮ್ಮ ರಾಜ್ಯದಲ್ಲಿತ್ತು. ಇದನ್ನು ನಮ್ಮ ಹಳೆ ಕದಂಬರು, ಗಂಗರು, ಹೊಯ್ಸಳರು, ಚಾಳುಕ್ಯರು, ರಾಷ್ಟ್ರಕೂಟರು ಎಲ್ಲ ಸೇರಿ ನಮ್ಮ ರಾಜ್ಯನ ಬಂಗಾರದ ರಾಜ್ಯ ಥರ ಬೆಳೆಸಿದ್ರು. ಅಂಥ ರಾಜ್ಯದ ಬಗ್ಗೆ ನೀವೀಗ ವರ್ಸ್ಟ್ ಸಿಟಿ ಅಂತ ಹೇಳ್ಕೊಂಡು ಓಡಾಡ್ತೀರಾ ಸರ್ವೆ ಮಾಡಿಕೊಂಡು. ನಿಮ್ಮ ಏರಿಯಾದಲ್ಲಿ ಕರೆಂಟ್ ಏನು ಅಂತ ಗೊತ್ತಿಲ್ಲದೆ ಇದ್ದಾಗಲೇ ಬೆಂಗಳೂರಿಗೆ ಕರೆಂಟ್ ಬಂತು. ನಿಮ್ಮ ಏರಿಯಾದಲ್ಲಿ ಓಡಾಡೋಕ್ಕೆ ಗಾಡಿ ಇಲ್ಲದೆ ಇರೋ ಟೈಮಲ್ಲೇ ಕರ್ನಾಟಕಕ್ಕೆ ರೈಲ್ವೆ ಬಂತು. ಅಂಥ ಊರಲ್ಲಿ ಇವತ್ತು ಟ್ರಾಫಿಕ್ ಕಿರಿಕಿರಿ. ಆ್ಯಂಡ್ ನೆಕ್ಸ್ಟು ಏನು, ಕಾಸ್ಟ್ ಆಫ್ ಲಿವಿಂಗು. ನಮ್ಮ ಕಾಸ್ಟ್ ಆಫ್ ಲಿವಿಂಗು ಬೇರೆ ಕಡೆ ಕಂಪೇರ್ ಮಾಡಿಕೊಂಡ್ರೆ ತುಂಬ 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 ಕಮ್ಮಿ ಇತ್ತು. ಆ ಜಾಸ್ತಿ ಆಗಿರೋದು ಯಾರಿಂದ? ನಿಮ್ಗಳಿಂದ. ನೀವು ಬಂದ್ರಿ, ಇಲ್ಲಿ ಇರೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಖರ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ನಮ್ಮಿಂದನಾ? ನಿಮ್ಮ ಊರುಗಳಲ್ಲಿ ಮಾರ್ಕೆಟ್ ಅನ್ನೋ ಪದನೇ ಗೊತ್ತಿರಲ್ಲ. ಅಂಥ ಟೈಮಲ್ಲಿ ನಮ್ಮ ಮಹಾರಾಜರು KR market ಅನ್ನೋ ದೊಡ್ಡ ಮಾರ್ಕೆಟ್ನ ಸೃಷ್ಟಿ ಮಾಡಿದರು. ಯಾವ್ಯಾವ ವಸ್ತು ಬೇಕು ನಿಮಗೆ ಅಂಥ ವಸ್ತುಗಳೆಲ್ಲ ಇಲ್ಲಿ ಸಿಗ್ತಾಯಿತ್ತು. ಅಂಥ ಸಿಟಿನ ನೀವು ವರ್ಸ್ಟ್ ಸಿಟಿ ಅಂತ. ಆ್ಯಂಡ್ ಓವರ್ ಪಾಪ್ಯುಲೇಷನು, ಯಾರುಗಳು ಬೆಂಗಳೂರಿನ ಓವರ್ ಪಾಪ್ಯುಲೇಷನ್ ಅಂತ ಹೇಳಿದ್ರು? ಮೊನ್ನೆ ದೀಪಾವಳಿ ರಜಕ್ಕೆ 3 ದಿನ ರಜೆ ಇದ್ದಾಗ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ರಲ್ಲ, ನಿಮ್ಮ ನಿಮ್ಮ ಊರುಗಳಿಗೆಲ್ಲ ಹೋಗಿದಾಗ ಈ ಬೆಂಗಳೂರಲ್ಲಿ ಎಷ್ಟು ಜನ ಇದ್ರು ಅಂತ ಯೋಚನೆ ಮಾಡಿ, ಒಂಚೂರು ಅನಲೈಸ್ ಮಾಡ್ಕೊಳ್ಳಿ. ಎಷ್ಟು ಆರಾಮಾಗಿದ್ರು ಬ್ಯಾಂಗ್ಳೂರಿಯನ್ಸು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಆ್ಯಕ್ಚುಯಲ್ ಬ್ಯಾಂಗ್ಳೂರ್ ಪಾಪ್ಯುಲೇಷನ್ ಏನು ಅಂತ ಅವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಬೆಂಗಳೂರು ಚೆನ್ನಾಗೇ ಇದೆ, ಹಾಳಾಗ್ತಾ ಇರೋದು ನಿಮ್ಮಂಥ ಹೊರಗಡೆಯಿಂದ ಬಂದು ಇರೋ ಜಾಗದ ಬಗ್ಗೆನೇ ಮಾತಾಡ್ತಿರಲ್ಲ ಅಂಥವ್ರಿಂದ, ಓಕೆನಾ? ಓವರ್ ಪಾಪ್ಯುಲೇಷನ್ ಆಗೋಕ್ಕೆ ನಿಮ್ಗಳನ್ನೇ ನಾವು ಕೈ ಕಾಲು ಕಟ್ಟಿ ಬಂದು ಬೆಂಗಳೂರಲ್ಲಿ ಇರಿ ಅಂತ ನಾವೇನು ಕೇಳ್ಕೊಂಡಿಲ್ವಲ್ಲ. ತಿನ್ನೋದು ನಮ್ಮನ್ನ, ಕುಡಿಯೋದು ನಮ್ಮ ನೀರು, ಇರೋದು ನಮ್ಮ ಜಾಗ ಅಂಥದ್ರಲ್ಲಿ ನಮ್ಮ ಜಾಗನೇ ವರ್ಸ್ಟು ವೇಸ್ಟು ಅಂತ ಹೇಳಬೇಕಾದ್ದೆ. ನಾವು ಕನ್ನಡಿಗರಲ್ವಾ, ತುಂಬ ದೊಡ್ಡ ಮನಸ್ಸು ಅನ್ನಿಸ್ಕೊಬೇಕಂತೆ. ನಿಮ್ಗಳಿಗೆ ನಮ್ಮೂರಲ್ಲಿ ಇರೋಕೆ ಇಷ್ಟ ಇದ್ದರೆ ಇರಿ, ಇಲ್ಲ ಅಂದರೆ ಜಾಗ ಖಾಲಿ ಮಾಡಿಕೊಂಡು ಊರು ಬಿಟ್ಟು ಹೋಗ್ತಾ ಇರಿ. ನಾವಿಲ್ಲಿರೋರು ಆರಾಮಾಗಿ ನೆಮ್ಮದಿಯಾಗೇ ಇರ್ತೀವಿ.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಲೈಕ್ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ ಅದನ್ನ ಕಾಮೆಂಟ್ ಮಾಡಿ. And till then next video ಬರೋವರೆಗೂ ಸ್ಟೇಟ್ಯೂನ್, ಎಲ್ಲೂ ಹೋಗದೆ ಕಾಯ್ತಾ ಇರಿ. ಬಾಯ್.